ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ ಹನ್ನೊಂದು, ಭಾರತ ಇತಿಹಾಸ ಸಂಚಿಕೆ ಹತ್ತರಲ್ಲಿ ಭಾರತದಲ್ಲಿರುವಂಥ ಪ್ರಮುಖ ಇಪ್ಪತ್ತೇಳು ನದಿಗಳ ಬಗ್ಗೆ ವಿವರಗಳನ್ನು ನೀಡ್ತಿದ್ದೆ. ಅದರಲ್ಲಿ ಏಳನೇ ನದಿ ಗಂಗಾ ನದಿಯವರೆಗೂ ಕೂಡ ವಿವರಗಳನ್ನು ನೀಡಿದ್ದೇನೆ. ಇವತ್ತು ಎಂಟನೇ ನದಿಯಾಗಿ ಯಮುನಾ ನದಿಯ ವಿವರಗಳನ್ನು ತಿಳಿದುಕೊಳ್ಳೋಣ. ಗಂಗಾ ನದಿಯಷ್ಟೇ ಯಮುನಾ ನದಿ ಕೂಡ ಭಾರತೀಯರಿಗೆ ಪವಿತ್ರವಾದಂಥ ನದಿಯಾಗಿದೆ. ಇದು ಉತ್ತರಾಂಚಲದ ತೆಹರಿ ಗಾಡ್ವಾ ಜಿಲ್ಲೆಯ ಯಮುನೋತ್ರಿ ಎಂಬುವಲ್ಲಿ ಉಗಮವಾಗುತ್ತದೆ. ಇದು ಶಿವಾಲಿಕ್ ಕಣಿವೆಗಳ ಮೂಲಕ ಗಂಗಾ ನದಿಗೆ ಸಮಾನಾಂತರವಾಗಿ ಆಗ್ರಾದವರೆಗೆ ದಕ್ಷಿಣಾಭಿಮುಖವಾಗಿ ಹರಿದು ಅಲ್ಲಿಂದ ಪೂರ್ವಾಭಿಮುಖವಾಗಿ ಹರಿದು ಪ್ರಯಾಗ್ನ ಅಲಹಾಬಾದ್ ಗಂಗಾ ನದಿಯಲ್ಲಿ ಸಂಗಮವಾಗುತ್ತದೆ. ಇದು ಸಾವಿರದ ಮುನ್ನೂರ ಅರವತ್ತು ಕಿಲೋಮೀಟರ್ ಉದ್ದವಿದ್ದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೊಂದು ಚದುರ ಕಿಲೋಮೀಟರ್ ಅಷ್ಟು ಜಲಾಯನ ಪ್ರದೇಶವನ್ನ ಹೊಂದಿದೆ. ಚಂಬಲ್, ಬೇಟ್ವಾ ಕೆನ್ ಇದರ ಉಪನದಿಗಳಾಗಿವೆ. ಭಾರತದ ಪ್ರಸಿದ್ಧ ನಗರಗಳಾದ ದೆಹಲಿ, ಮಧುರೈ, ಆಗ್ರಾ ಈ ನದಿಯ ದಂಡೆಯಲ್ಲೇ ಬರುತ್ತದೆ. ಸುಪ್ರಸಿದ್ಧ ತಾಜ್ ಮಹಲ್ ಈ ನದಿಯ ದಕ್ಷಿಣ ದಂಡೆಯ ಮೇಲಿದೆ. ಒಂಬತ್ತನೇದು ರಾಮಗಂಗಾ ನದಿ. ಈ ನದಿಯು ನೈನಿತಾಲ್ ಸಮೀಪದ ಹಿಮಾಲಯದ ಪಾದ ಬೆಟ್ಟಗಳ ಮೇಲೆ ಉದಯವಾಗುತ್ತದೆ. ಫಾರೂಖಾದ ಬಳಿ ಗಂಗಾ ನದಿಯನ್ನು ತಲುಪುತ್ತದೆ. ಇದರ ಉದ್ದವು ಆರುನೂರ ತೊಂಬತ್ತು ಕಿಲೋಮೀಟರ್ ಇದ್ದು ಇದರ ಜಲಾಯನ ಪ್ರದೇಶವು ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರ ಚದುರ ಕಿಲೋಮೀಟರ್ಗಳನ್ನ ಹೊಂದಿದೆ. ಹತ್ತನೆಯದು ಗಂಡಕ್ ನದಿ. ಮಧ್ಯ ಹಿಮಾಲಯ ಶಿಖರಗಳಲ್ಲಿ ಉದಯಿಸಿ ನೇಪಾಳದ ಮೂಲಕ ಭಾರತವನ್ನ ಈ ನದಿ ಪ್ರವೇಶಿಸುತ್ತದೆ. ಬಿಹಾರದ ವೈಶಾಲಿ ಜಿಲ್ಲೆಯ ಹಾಜಿಪುರದ ಬಳಿ ಗಂಗಾ ನದಿಯನ್ನ ಸಂಗಮವಾಗುತ್ತದೆ. ಈ ನದಿಯ ಉದ್ದವು ಸುಮಾರು ನಾನೂರೈವತ್ತು ಕಿಲೋಮೀಟರ್ಗಳಿವೆ. ಕಾಳಿ, ಗಂಡಕ್, ಬುರ್ನಿ, ತ್ರಿಶೂಲಿ ಎಂಬ ಉಪನದಿಗಳನ್ನ ಈ ನದಿ ಹೊಂದಿದೆ. ಹನ್ನೊಂದನೆಯದು ಗಾಶಾರ್ ನದಿ. ಇದು ಟಿಬೆಟ್ನ ಗುರ್ಲಾ ಮಂದತ ಎಂಬ ಶಿಖರದಲ್ಲಿ ಜನನವಾಗಿ ನೇಪಾಳದ ಮೂಲಕ ಭಾರತವನ್ನ ಪ್ರವೇಶಿಸುತ್ತದೆ. ಇದು ಬಿಹಾರದ ಚಾಪ್ರಾದ ಬಳಿ ಗಂಗಾ ನದಿಯನ್ನು ಸೇರುತ್ತದೆ. ಇದರ ಉದ್ದವು ಒಂದು ಸಾವಿರದ ಎಂಬತ್ತು ಕಿಲೋಮೀಟರ್ ಉದ್ದವಾಗಿದ್ದು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರು ಚದುರ ಕಿಲೋಮೀಟರ್ ಅಷ್ಟು ಜಲಾಯನ ಪ್ರದೇಶವನ್ನ ಈ ನದಿ ಹೊಂದಿದೆ. ಕಾಳಿ ಮತ್ತು ರಫ್ತಿ ಇದರ ಉಪನದಿಗಳಾಗಿವೆ. ಹನ್ನೆರಡನೇದು ಕೋಸಿ ನದಿ. ಟಿಬೆಟ್ನ ಶೀಶ್ ಪಂಗ್ಮ ಶಿಖರದಲ್ಲಿ ಇದರ ಜನನವಾಗುತ್ತದೆ. ನೇಪಾಳದಲ್ಲಿ ಈ ನದಿಯನ್ನ ಅರುಣಾ ನದಿ ಎಂದು ಕರೆಯುತ್ತಾರೆ. ಬಿಹಾರದ ಬಾಗ್ಮಲ್ಪುರ ಬಳಿ ಗಂಗಾ ನದಿಯನ್ನು ಸೇರುತ್ತದೆ. ಈ ನದಿಯು ಸುಮಾರು ಏಳ್ನೂರ ಮೂವತ್ತು ಕಿಲೋಮೀಟರ್ ಉದ್ದವಾಗಿದೆ. ಹದಿಮೂರನೇದು ಚಂಬಲ್ ನದಿ. ಈ ನದಿಯು ವಿಂಧ್ಯ ಪರ್ವತಗಳ ಪಶ್ಚಿಮಕ್ಕಿರುವ ಜನಪೋ ಬೆಟ್ಟಗಳಲ್ಲಿ ಉಗಮವಾಗುತ್ತದೆ. ಈ ನದಿಯು ಮಾಳವ ಪ್ರಸ್ಥಭೂಮಿಯಲ್ಲಿ ಹರಿದು ಇಟವಾ ಜಿಲ್ಲೆಯಲ್ಲಿ ಯಮುನಾ ನದಿಯಲ್ಲಿ ಸಂಗಮವಾಗುತ್ತದೆ. ಈ ನದಿಯು ಸುಮಾರು ಸಾವಿರದ ಐವತ್ತು ಕಿಲೋಮೀಟರ್ ಅಷ್ಟು ಉದ್ದವಾಗಿದ್ದು ಬಾನಸ್, ಕಾಳಿ ಸಿಂಧ್, ಪಾರ್ವತಿ ಇದರ ಉಪನದಿಗಳಾಗಿವೆ. ಹದಿಮೂರನೇದ್ದು ದಾಮೋದರ್ ನದಿ. ಇದು ಜಾರ್ಖಂಡ್ ರಾಜ್ಯದ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯ ಥೋರಿ ಎಂಬಲ್ಲಿ ಜನನವಾಗುತ್ತದೆ.
ಈ ನದಿಯು ಎರಡು ಜಲಮೂಲಗಳನ್ನು ಹೊಂದಿದ್ದು, ಈ ಎರಡು ಜಲಮೂಲಗಳು ಹಾಜರಿ ಭಾಗ ಬಳಿ ಒಂದುಗೂಡುತ್ತದೆ. ಇದು ಕಲ್ಕತ್ತಾದಿಂದ ಸುಮಾರು ನಲವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಹೂಗ್ಲಿ ನದಿಯಲ್ಲಿ ಸಂಗಮವಾಗುತ್ತದೆ. ಇದು ಐನೂರ ನಲವತ್ತೊಂದು ಕಿಲೋಮೀಟರ್ ಇದ್ದು ಸುಮಾರು ಇಪ್ಪತ್ತೆರಡು ಸಾವಿರ ಚದುರ ಕಿಲೋಮೀಟರ್ ಅಷ್ಟು ಜಲಾನಯನ ಪ್ರದೇಶವನ್ನ ಹೊಂದಿದೆ. ದಾಮೋದರ ಕಣಿವೆ ಯೋಜನೆಯಿಂದ ಈ ನದಿಯು ಬಂಗಾಳಿಗಳಿಗೆ ವರವಾಗಿದೆ. ಹದಿನಾಲ್ಕನೇದು ಬ್ರಹ್ಮಪುತ್ರ ನದಿ. ಈ ನದಿಯು ಟಿಬೆಟ್ನ ಕೈಲಾಸ ಪರ್ವತದ ಮಾನಸ ಸರೋವರದಲ್ಲಿರುವ ಚಾಮಯಾಮ್ ಡಂಗ್ ಎಂಬಲ್ಲಿ ಉಗಮಿಸುತ್ತದೆ. ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಗೆ ಸಂಗಾಪೋ ಎಂದು ಕರೆಯುತ್ತಾರೆ. ಇದು ಟಿಬೆಟ್ನಲ್ಲಿ ಬಹು ದೂರದವರೆಗೂ ನಿಧಾನವಾಗಿ ಹರಿಯುವುದರಿಂದ ಅಲ್ಲಿನ ನೌಕಾಯಾನಕ್ಕೆ ಅನುಕೂಲವಾಗಿದೆ. ದಿಹಾಂಗ್ ಕಂದರದ ಮೂಲಕ ಹರಿದು ಭಾರತದ ಅಸ್ಸಾಂನ ಕಣಿವೆಯ ಸೈದಾ ಎಂಬಲ್ಲಿ ಸೇರುತ್ತದೆ. ದಿಹಾಂಗ್ ಕಂದರದಿಂದ ಈ ನದಿಯನ್ನು ಬ್ರಹ್ಮಪುತ್ರ ಎಂದು ಕರೆಯಲಾಗಿದೆ. ಹಿಮಾಲಯದ ಸುಬನ್ಗಿರಿ, ಕಾಮೆಂಗ್, ಧನ್ಸಿರಿ, ಮಾನಸ್, ಚಂಪಾಮತಿ, ಟೀಸ್ತಾ ಪೂರ್ವದಿಂದ ಲೋಹಿತ್, ದಿಬಾಂಗ್ ಮತ್ತು ದಕ್ಷಿಣದಿಂದ ಬುರ್ನಿದಿಹಿಂಗ್, ನೋಹಾದಿಹಿಂಗ್, ಚಂಪಾವತಿ ಮುಂತಾದ ಉಪನದಿಗಳನ್ನ ಈ ನದಿ ಹೊಂದಿದೆ. ಅಸ್ಸಾಂನ ಹಿಮಾಲಯ ಕಣಿವೆ ಮತ್ತು ಗ್ಯಾರೋ ಬೆಟ್ಟಗಳ ನಡುವೆ ಹರಿದು ಮುಂದೆ ಧೂಬ್ರಿ ಎಂಬಲ್ಲಿ ಬಾಂಗ್ಲಾದೇಶದಲ್ಲಿ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರ ಹರಿದು ಗೋಲುಂಡೋ ಎಂಬಲ್ಲಿ ಗಂಗಾ ನದಿಯನ್ನು ಸಂಧಿಸುತ್ತದೆ. ಬ್ರಹ್ಮಪುತ್ರ ನದಿ ದೇಶದಲ್ಲಿ ಅತಿ ದೊಡ್ಡ ಅಂತರ್ನದಿ ದ್ವೀಪಗಳನ್ನ ಸೃಷ್ಟಿಸಿದೆ. ಅಸ್ಸಾಂನ ಮೇಲ್ಕಣಿವೆಯ ಮಜುಲಿಯು ಪ್ರಪಂಚದ ಅತಿ ದೊಡ್ಡ ಜಲಾಂತರ್ನದಿ ದ್ವೀಪವಾಗಿದೆ. ಇದು ಅರವತ್ತು ಕಿಲೋಮೀಟರ್ ಉದ್ದ ಮತ್ತು ಇಪ್ಪತ್ತು ಕಿಲೋಮೀಟರ್ ಅಗಲವಾಗಿದೆ. ಈ ನದಿಯು ಬಂಗಾಳ ಕೊಲ್ಲಿಯಿಂದ ಅಸ್ಸಾಂನ ದಿಬ್ರುಗಢದವರೆಗಿನ ಸಾವಿರದ ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದ ನೌಕಾಯಾನಕ್ಕೆ ಉಪಯೋಗವಾಗಿದೆ. ಈ ನದಿಯು ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಉದ್ದ ಹರಿದು ಎರಡು ಲಕ್ಷದ ಎಂಬತ್ತೈದು ಸಾವಿರದ ಮುನ್ನೂರು ಚದುರ ಕಿಲೋಮೀಟರ್ ಜಲಾನಯನವನ್ನ ಈ ನದಿ ಹೊಂದಿದೆ. ಇನ್ನಷ್ಟು ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಪೂರ್ತಿ ನೋಡಿದಂತಹ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.